ಫ್ರೆಂಡ್ಸ್, ಮೈಸೂರಿನ ಗೌತಮ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಸೇವಾ ಟ್ರಸ್ಟ್ ಉಚಿತ ಜನಪದ ತರಬೇತಿ ಶಿಬಿರವನ್ನು ಆಯೋಜನೆ ಮಾಡಿದರು. ಈ ತರಬೇತಿ ಶಿಬಿರದ ಸಮಾರೋಪ ಸಮಾರಂಭ ನಿನ್ನೆ ನಡೀತು. ಬನ್ನಿ, ಈ ಸಮಾರಂಭ ಯಾವ ಥರ ಇತ್ತು ಅಂತೇಳಿ ನೋಡೋಣ. ಈ ಒಂದು ಕಾರ್ಯಕ್ರಮಕ್ಕೆ ಆ, ಜನಪದ ಅಕಾಡೆಮಿ ಅಧ್ಯಕ್ಷರಾದಂಥ ಶ್ರೀಯುತ ಗೊಲ್ಲಹಳ್ಳಿ ಶಿವಪ್ರಸಾದ್ ಸರ್ ಅವರು ಬಂದಿದ್ದರು, ಜೆನ್ನಿ ಸರ್ ಬಂದಿದ್ದರು, ಆಗ ಮೈಸೂರು ಗುರುರಾಜ್ ಸರ್ ಬಂದಿದ್ದರು, ಹಿಂದ ಜವರಪ್ಪ ಅವರು ಬಂದಿದ್ದರು, ಮತ್ತು ಡಾಕ್ಟರ್ ಉಮೇಶ್ ಸರ್. ನೀವು ಇದೇ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಈ ಒಂದು ಸಮಾರೋಪ ಕಾರ್ಯಕ್ರಮ ತುಂಬಾನೇ ಚೆನ್ನಾಗಾಗಿತ್ತು ಸ್ನೇಹಿತರೆ.
ಮಾತಾಡ್ತಾ ನಾ ಏನಿಲ್ಲ ಅಂದ್ರೆ ಮೈಸೂರು ಏನೋ ಒಂದು ಸಾಂಸ್ಕೃತಿಕವಾದಂಥ ಸಣ್ಣ ಜರ್ನಿ ಅದು ನಿರ್ಮಿಸಿರ್ತದೆ, ಅದಕ್ಕೊಂದು ಲಕ್ಷಣ ಇದೆ, ಅದೇ ಜನರನ್ನ ಆಕರ್ಷಣೆ ಮಾಡ್ತದೆ. ಅದಕ್ಕೆ ಅಲ್ಲಿ ನಾನು ಇಲ್ಲಿ ಬಂದು ಸೇರ್ಕೊಂಡಿದ್ದು ಅಂತ ಹೇಳ್ತಿದ್ರು. ಯಾವತ್ತೂ ಕೂಡ ಬೇರೆ ಬೇರೆ.
ಜಾನಪದ ಮತ್ತು ಇತಿಹಾಸ ಇಲ್ಲದಂಥ ಸಮಯದಲ್ಲಿ ಇತಿಹಾಸನ ತಮ್ಮ ಹಾಡುಗಳ ಮುಖಾಂತರ ಜನಸಾಮಾನ್ಯರಿಗೆ ತಲುಪಿಸುವಂಥ ದೊಡ್ಡ ಜವಾಬ್ದಾರಿ ಹೊತ್ತಂತ.
ನೀವು ನೋಡ್ತಿದ್ರೆ ಬಹಳ ಸಂತೋಷ ಆಗುತ್ತೆ. ಯಾಕೆ ಅಂತಂದ್ರೆ ಈ ಉಡುಗೆ ತೊಡುಗೆಗಳಿದೆಯಲ್ಲ, ಇವೆಲ್ಲ ಹಳ್ಳಿಗಳಲ್ಲಿ ಜನಗಳು ಅವತ್ತು ಏನು ಆಗ್ತಾ ಇದ್ರು ಅದನ್ನ ನಾವು ಬಿಂಬಿಸ್ತಾ ಇದ್ರು. ಅದಷ್ಟೇ ಮಾತ್ರ ಅಲ್ಲ, ಆ ಹಳ್ಳಿಯವರು ಕಟ್ಟಿರುವಂತಹ ಜಾನಪದವನ್ನ ಕಲಿಬೇಕು, ಅದು ಬಹಳ ದೊಡ್ಡದು.
ಗುರುಗಳ ಆಶೀರ್ವಾದ ನಮಗೆ ಇದೆ. ಇದೊಂದು ತರಬೇತಿ ಶಿಬಿರ ಯಶಸ್ಸು.
ಪ್ರದರ್ಶನ ಮಾಡ್ತಾರೆ, ಅದು ಬಹಳ ಮುಖ್ಯ. ಮೊದಲನೇದಾಗಿ ಒಂದು ಸಾಂಸ್ಕೃತಿಕ ಸೇವಾ ಟ್ರಸ್ಟ್, ಕನ್ನಡ ಸಂಸ್ಕೃತಿ ಇಲಾಖೆ ಮತ್ತು ಜಾನಪದ ಅಕಾಡೆಮಿ ಎಲ್ಲರೂ ಕೃಷ್ಣಮೂರ್ತಿ ಮತ್ತು ಇವತ್ತು ಆದರೆ ಎಲ್ಲರೂ ಮಾತಾಡ್ತಿದ್ದಲ್ಲ. ನೋಡಿ, ಉದಾಹರಣೆಗೆ ಜನಪದಕ್ಕೆ ಒಂದು ಪ್ರತ್ಯೇಕ ಪ್ರತಿಮೆ ಅಂದರೆ ನಮ್ಮ ಗುರುರಾಜ್. ಆ ರೀತಿಯ ಪ್ರತಿಮೆಗಳು ಹುಟ್ಟಬೇಕು.
ಸ್ನೇಹಿತರೆ, ನೋಡಿದ್ರಲ್ಲ, ಇದು ಗೌತಮ ಟ್ರಸ್ಟ್ ಅವರು ಆಯೋಜನೆ ಮಾಡಿದಂಥ ಒಂದು ಅದ್ಭುತವಾದಂಥ ಸಮಾರೋಪ ಸಮಾರಂಭ. ಇಲ್ಲಿ ನಡೆದಂತಹ ಎಲ್ಲ ಡ್ಯಾನ್ಸ್ಗಳನ್ನು, ಪರ್ಫಾರ್ಮೆನ್ಸ್ಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ. Thank you, bye bye.